ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳೋದು ಸುಲಭದ ಮಾತಲ್ಲ. ಆದರೂ ಕೂಡ ಈ ಒಂದು ವೃಶ್ಚಿಕ ರಾಶಿಯವರ ಜನರನ್ನು ಒಬ್ಬ ಮಹಿಳೆ ಬಹಳಷ್ಟು ಗಾಢವಾಗಿ ಪ್ರೀತಿಸ್ತಾ ಇದ್ದಾಳೆ, ಇಷ್ಟಪಡುತ್ತಿದ್ದಾಳೆ. ಅವಳು ಯಾರೆಂದು ತಿಳಿದರೆ ಖಂಡಿತವಾಗಿ ನಿಮಗೆ ಆಶ್ಚರ್ಯಚಕಿತರಾಗ್ತೀರಾ. ಈ ಸಮಯ ಅವಳಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸುತ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರನ್ನ ಬಹಳಷ್ಟು ಅಗಾಧವಾಗಿ ರಹಸ್ಯವಾಗಿ ಪ್ರೀತಿಸುತ್ತಿರುವಂತಹ ವ್ಯಕ್ತಿಯ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಶ್ಚಿಕ ರಾಶಿಯವರನ್ನ ನೋಡಿದರೆ ಶಾಂತವಾಗಿ ಕಡಿಮೆ ಮಾತನಾಡುವವರು ಎಂದು ಅನಿಸುತ್ತದೆ. ಆದರೆ ಅವರ ಒಳಗೆ ಸದಾ ಹೊತ್ತಿ ಉರಿಯುವ ಅಗ್ನಿಯೊಂದು ಇರುತ್ತದೆ. ಈ ರಾಶಿಯವರು ತಮ್ಮ ನೋವು, ಕಷ್ಟ, ಹೋರಾಟವನ್ನು ಯಾರ ಮುಂದೆ ಹೇಳಿಕೊಳ್ಳೋದಿಲ್ಲ. ನಗುವಿನ ಹಿಂದೆ ನೋವನ್ನು ಮರೆ ಮಾಡಿಕೊಳ್ಳುವ ಅಪರೂಪದ ಶಕ್ತಿ ಇರುವಂಥವರು. ಇವರ ವ್ಯಕ್ತಿತ್ವದ ದೊಡ್ಡ ವಿಶೇಷತೆ ಎಂದರೆ ಒಮ್ಮೆ ನಿರ್ಧಾರ ಮಾಡಿದರೆ ಹಿಂದೆ ಸರಿಯೋದಿಲ್ಲ. ಎಷ್ಟೇ ಸಂಕಷ್ಟ ಬಂದರೂ ಒಳಗಿನಿಂದಲೇ ತಾವು ಹಿಡಿದ ಕೆಲಸವನ್ನು ಮುಂದೆ ಸಾಗುತ್ತಾರೆ. ಇವರ ದೃಷ್ಟಿಯಲ್ಲಿ ವಿಶ್ವಾಸ ಬಹಳ ಪವಿತ್ರ. ಒಮ್ಮೆ ನಂಬಿದವರನ್ನ ಜೀವದಂತೆ ಕಾಪಾಡುತ್ತಾರೆ. ಆದರೆ ಆ ನಂಬಿಕೆಗೆ ಧಕ್ಕೆಯಾದರೆ ಸಂಪೂರ್ಣವಾಗಿ ದೂರ ಹೋಗುತ್ತಾರೆ. ಇವರ ಮೌನವೇ ಇವರ ಶಕ್ತಿ. ಹೆಚ್ಚು ಮಾತನಾಡದೆ ಹೆಚ್ಚು ಕೆಲಸ ಮಾಡಿ ತೋರಿಸುವಂತಹ ಸ್ವಭಾವ ಇವರದ್ದು. ದೇವರು ಇವರಿಗೆ ಕೊಟ್ಟ ಅದ್ಭುತವಾಗಿರುವ ಶಕ್ತಿ ಅಂದರೆ ನೋವನ್ನು ಶಕ್ತಿಯಾಗಿ ಪರಿವರ್ತಿಸಿಕೊಳ್ಳುವಂತಹ ಸಾಮರ್ಥ್ಯ. ಹೌದು, ವೃಶ್ಚಿಕ ರಾಶಿಯವರನ್ನ ಒಬ್ಬ ಮಹಿಳೆ ಸಂಪೂರ್ಣವಾಗಿ ಇಷ್ಟಪಡ್ತಿದ್ದಾಳೆ, ದೂರದಿಂದಲೇ ಗಮನಿಸ್ತಾ ಇರ್ತಾಳೆ. ನಿಮ್ಮ ಸ್ವಭಾವ ಅವರ ಮನಸ್ಸಿಗೆ ತಾಕಿದೆ. ಇದರಿಂದಾಗಿ ನಿಮ್ಮ ಜೀವನಕ್ಕೆ ಅವರು ಬರುವಂತಹ ಕೆಲವೊಂದಿಷ್ಟು ಸಮಯ ನಿಮಗೆ ವಿಶೇಷವಾದ ಸಂಕೇತಗಳು ದೊರೆಯುತ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರ ಸ್ವಭಾವವನ್ನು ಹೊರಗಿನಿಂದ ನೋಡಿದರೆ ಕಠಿಣ, ಗಂಭೀರ, ಕೆಲವೊಮ್ಮೆ ಅಹಂಕಾರಿಯಂತೆ ತೋರಿಸುತ್ತದೆ. ಆದರೆ ಇದು ಸಂಪೂರ್ಣ ತಪ್ಪು. ಇವರ ಹೃದಯ ಅತ್ಯಂತ ಮೃದು. ತಮ್ಮವರಿಗಾಗಿ ಏನು ಬೇಕಾದರೂ ತ್ಯಾಗ ಮಾಡುವ ಗುಣ ಇವರದ್ದು. ಇವರಿಗೆ ಪ್ರೀತಿ ಎಂದರೆ ಸಾಮಾನ್ಯ ವಿಷಯವಲ್ಲ. ಒಮ್ಮೆ ಪ್ರೀತಿಸಿದರೆ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಾರೆ. ಆದರೆ ಈ ಕಾರಣಕ್ಕೆ ಕೆಲವರಿಗೆ ಇವರು ಹೆಚ್ಚು ನೋವು ಸಿಗುತ್ತದೆ. ಯಾರಾದರೂ ತಮ್ಮ ಭಾವನೆಗಳನ್ನು ದುರ್ಬಳಕೆ ಮಾಡಿಕೊಂಡರೆ ಅದನ್ನು ಹೊರಗೆ ತೋರಿಸದೆ ಒಳಗೆ ನುಂಗಿಕೊಳ್ಳುತ್ತಾರೆ. ಇವರ ಸ್ವಭಾವದಲ್ಲಿ ಇನ್ನೊಂದು ಅಂಶವೆಂದರೆ ಅತಿ ಆಳವಾದ ಚಿಂತನೆ, ಪ್ರತಿಯೊಂದು ವಿಷಯವನ್ನು ಆಳವಾಗಿ ಯೋಚಿಸುವಂತಹ ಕಾರಣ. ಕೆಲವೊಮ್ಮೆ ನಿರ್ಧಾರಕ್ಕೆ ತಡವಾಗುತ್ತದೆ. ಆದರೆ ಒಮ್ಮೆ ನಿರ್ಧಾರ ಮಾಡಿದರೆ ಅದು ಜೀವನವನ್ನೇ ಬದಲಾಯಿಸುವಂತಹ ನಿರ್ಧಾರವಾಗಿರುತ್ತದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಪರಿಶ್ರಮ ಎನ್ನುವುದು ಆಯ್ಕೆಯಲ್ಲ, ಅದು ಅವಶ್ಯಕತೆ. ಇವರಿಗೆ ಸಿಗುವ ಯಶಸ್ಸು ಸುಲಭವಾಗಿರೋದಿಲ್ಲ. ಇವರ ಬೆವರು, ಕಣ್ಣೀರು, ನಿದ್ರೆ ಇಲ್ಲದ ರಾತ್ರಿ ಎಲ್ಲವನ್ನ ಕಂಡು ಮುಂದೆ ಬರುತ್ತಾರೆ. ಇವರ ಶ್ರಮ ಎಂದರೆ ಏಕಾಂತ ಹೋರಾಟಿಯಾಗಿ ಒಂಟಿಯಾಗಿ ಕುಳಿತು ಜೀವನದ ಬಗ್ಗೆ ಯೋಚಿಸೋದು, ತಪ್ಪುಗಳನ್ನು ತಿದ್ದಿಕೊಳ್ಳೋದು, ಭವಿಷ್ಯದ ಬಗ್ಗೆ ಯೋಚಿಸೋದು ಇವರ ಸ್ವಭಾವ. ಬಹಳ ಬಾರಿ ಇವರು ಒಬ್ಬರೇ ಹೋರಾಡಬೇಕಾಗುತ್ತದೆ, ಯಾರ ಸಹಾಯವಿಲ್ಲದೆ, ಯಾರ ಬೆಂಬಲವಿಲ್ಲದೆ. ಆದರೆ ಇದೇ ಶ್ರಮದಲ್ಲಿ ಅವರಿಗೆ ಬಲಿಷ್ಠರನ್ನಾಗಿ ಮಾಡುತ್ತದೆ. ದೇವರು ಇವರನ್ನ ಏಕಾಂತಕ್ಕೆ ತಳ್ಳುವುದಕ್ಕೆ ಕಾರಣವಿದೆ, ಅವರೊಳಗಿನ ಶಕ್ತಿಯನ್ನ ತಾವೇ ಕಂಡುಕೊಳ್ಳಬೇಕೆಂಬ ಉದ್ದೇಶದಿಂದ. ಇನ್ನು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಕಷ್ಟಗಳು ಹೆಚ್ಚು ಕಾಣಿಸಿಕೊಳ್ಳೋದು ಆಕಸ್ಮಿಕವಲ್ಲ. ದೇವರು ಈ ರಾಶಿಯವರನ್ನ ಪರೀಕ್ಷೆಯ ಆಯ್ಕೆ ಮಾಡಿರುತ್ತಾರೆ.
ಇವರ ಆತ್ಮ ಬಹಳ ಪರಿಪಕ್ವವಾಗಿರೋದ್ರಿಂದ ಹೆಚ್ಚಿನ ಹೊರೆ ಇವರ ಮೇಲೆ ಇಡಲಾಗುತ್ತದೆ. ಕುಟುಂಬದ ಹೊಣೆ, ಹಣದ ಒತ್ತಡ, ಸಂಬಂಧದ ನೋವು ಎಲ್ಲವೂ ಒಂದೇ ಸಮಯದಲ್ಲಿ ಬರುತ್ತದೆ. ಆದರೆ ಈ ಕಷ್ಟಗಳ ಹಿಂದಿನ ಉದ್ದೇಶ ಏನೆಂದರೆ ಇವರನ್ನು ಸಾಮಾನ್ಯ ವ್ಯಕ್ತಿಯನ್ನಾಗಿ ಉಳಿಸೋದಿಲ್ಲ, ಅಸಾಧಾರಣ ವ್ಯಕ್ತಿ ಮಾಡಿ ರೂಪಿಸುವುದು. ಪ್ರತಿ ನೋವು ಇವರನ್ನು ಒಳಗಿನಿಂದ ಶುದ್ಧಗೊಳಿಸುತ್ತದೆ. ಕಷ್ಟದ ಮೂಲಕ ಇವರ ದುರಹಂಕಾರವನ್ನು ಕರಗಿಸುತ್ತದೆ, ಸಹನೆ ಬೆಳಗುತ್ತದೆ, ಆತ್ಮಶಕ್ತಿ ಜಾಗೃತವಾಗುತ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರು ಕಷ್ಟಗಳಿಂದ ಕಲಿತ ಪಾಠಗಳು ತುಂಬ ಆಳವಾಗಿರುತ್ತದೆ. ಮೊದಲ ಪಾಠ, ಎಲ್ಲರನ್ನ ನಂಬಬಾರದು. ಎರಡನೇದು, ತಾವು ತಮ್ಮನ್ನು ರಕ್ಷಿಸಿಕೊಳ್ಳಬೇಕು. ಇನ್ನು ಮೂರನೇದು, ನೋವು ಶಾಶ್ವತವಲ್ಲ. ಈ ಪಾಠಗಳು ಇವರನ್ನ ಭಾವನಾತ್ಮಕವಾಗಿ ಗಟ್ಟಿಯಾಗಿಸುತ್ತದೆ. ಹಿಂದೆ ಅಳುತ್ತಿದ್ದಂತಹ ವೃಶ್ಚಿಕ ರಾಶಿಯವರು ಮುಂದೆ ಮೌನವಾಗಿ ನಗುತ್ತಾ ಹೋರಾಡುತ್ತಾರೆ. ಇವರ ಜೀವನದ ಪ್ರತಿಯೊಂದು ಗಾಯವು ಇವರಿಗೆ ಜ್ಞಾನವನ್ನು ತುಂಬುತ್ತದೆ. ಇದೇ ಅವರ ಆತ್ಮವಿಕಾಸದ ಮಾರ್ಗವಾಗಿರುತ್ತೆ. ಒಟ್ಟಾರೆಯಾಗಿ ಇವರಿಗೆ ಬರುವಂತಹ ಸಮಯವನ್ನು ಸಂಪೂರ್ಣವಾದ ಬುದ್ಧಿವಂತಿಕೆಯಿಂದ ಬಳಸಿಕೊಳ್ತಾರೆ. ಯಾವುದೇ ರೀತಿಯ ನಿರ್ಧಾರ ಮಾಡುವಾಗ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಇದರಿಂದ ಈ ಒಂದು ವಿಶೇಷವಾದ ಸೌಂದರ್ಯದಲ್ಲೂ ಕೂಡ ಪ್ರಿಯವಾಗಿರುವಂತಹ ವೃಶ್ಚಿಕ ರಾಶಿಯ ಒಂದು ಪುರುಷರನ್ನ ಕಂಡರೆ ಖಂಡಿತವಾಗಿ ಮಹಿಳೆಯರು ಆಕರ್ಷಿತರಾಗೋದ್ರಲ್ಲಿ ಎರಡನೇ ಮಾತಿಲ್ಲ. ಏಕೆಂದರೆ ಅವರ ನಿರ್ಧಾರ ಮಾಡುವಂತಹ ಗುಣ, ಮೌನವಾಗಿರುವಂತಹ ಶಕ್ತಿ, ಅವರ ಮಾತುಗಳಲ್ಲಿರುವಂತಹ ದೃಢತೆ ಮತ್ತು ಎಲ್ಲವನ್ನ ಎದುರಿಸುವಂತಹ ಶಕ್ತಿ ಮಹಿಳೆಯರಿಗೆ ವಿಶೇಷವಾಗಿ ಇಷ್ಟವಾಗುತ್ತದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಒಬ್ಬ ಮಹಿಳೆ ರಹಸ್ಯವಾಗಿ ಇವರನ್ನ ಗಮನಿಸ್ತಾ ಇರ್ತಾಳೆ. ಅವಳು ಹೆಚ್ಚು ಮಾತನಾಡೋದಿಲ್ಲ, ದೂರದಿಂದಲೇ ಇವರ ನೋವನ್ನ ನೋಡುತ್ತಾಳೆ. ಇವರ ಮೌನ, ತಾಳ್ಮೆ, ತ್ಯಾಗ ಈ ಗುಣಗಳು ಅವಳ ಹೃದಯವನ್ನ ತಟ್ಟಿರುತ್ತದೆ. ಅವಳು ಇವರ ಶಕ್ತಿಯನ್ನ ಹೊರಗಿನಿಂದಲ್ಲ, ಒಳಗಿನಿಂದ ಕಂಡುಕೊಂಡವಳು. ಅದಕ್ಕೆ ಅವಳು ಪ್ರೀತಿಯನ್ನ ಹೇಳಿಕೊಳ್ಳದೆ ಪ್ರಾರ್ಥನೆಯಲ್ಲೇ ಇರುತ್ತಾಳೆ. ಈ ಮಹಿಳೆಯ ಸ್ವಭಾವ ತುಂಬಾ ಶಾಂತ, ಹೆಚ್ಚು ನಿರೀಕ್ಷೆಗಳಿರೋದಿಲ್ಲ. ಆದರೆ ಅವಳ ಪ್ರೀತಿ ಆಳವಾಗಿರುತ್ತದೆ. ಅವಳು ವೃಶ್ಚಿಕ ರಾಶಿಯವರನ್ನ ಬದಲಾಯಿಸಲು ಬಂದಿರೋದಿಲ್ಲ, ಅವರನ್ನ ಅರ್ಥ ಮಾಡಿಕೊಳ್ಳಲು ಬಂದಿರುತ್ತಾಳೆ. ಇವರ ನೋವಿಗೆ ಔಷಧಿ ಆಗಲು ಬರುತ್ತಾಳೆ. ಅವಳ ಶಕ್ತಿ ಮಾತಲ್ಲ, ಉಪಸ್ಥಿತಿಯಲ್ಲಿ ಇರುತ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ಪುರುಷರು ಬಹಳಷ್ಟು ಬುದ್ಧಿವಂತರು ಮತ್ತು ಶಕ್ತಿವಂತರಾಗಿರೋದ್ರಿಂದ ಯಾರೇ ಅವರನ್ನ ಕಂಡ ತಕ್ಷಣ ಅವರ ಮನಸ್ಸಿನಲ್ಲಿ ಒಂದು ಪ್ರೀತಿಯ ಭಾವನೆ ಹುಟ್ಟೋದು ಖಂಡಿತವಾಗಿರುತ್ತದೆ. ಅಷ್ಟೊಂದು ಬಲವಾದ ಆತ್ಮವಿಶ್ವಾಸ ಮತ್ತು ಮಾತಿನಲ್ಲಿ ತೂಕ ಎಲ್ಲದರಲ್ಲೂ ಕೂಡ ಹಿಡಿತಾ ಇರುವಂತಹ ವೃಶ್ಚಿಕ ರಾಶಿಯ ಪುರುಷರನ್ನ ಕಂಡರೆ ಖಂಡಿತವಾಗಿ ಮಹಿಳೆಯರು ಆಕರ್ಷಿತರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೂ ಕೂಡ ಈ ಹುಡುಗಿ ಬಂದ ನಂತರ ಅವರ ಜೀವನದಲ್ಲಿ ನಿಧಾನವಾಗಿ ಅಂದರೆ ಶಾಶ್ವತವಾದ ಬದಲಾವಣೆ ಆಗ್ತಾ ಹೋಗುತ್ತೆ. ಮನಸ್ಸಿಗೆ ಶಾಂತಿ ಬರುತ್ತೆ, ಹೃದಯದ ಭಾರ ಕಡಿಮೆ ಆಗುತ್ತೆ. ಅದೇ ರೀತಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗುತ್ತೆ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರ ಜೀವನ ಅದ್ಭುತಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ರಾಶಿಯವರು ಯಾರೊಂದಿಗೂ ಕೂಡ ಮಾತನಾಡಲು ಹೊರಟರೆ ಸಂಪೂರ್ಣವಾಗಿ ಇವರ ಮನಸ್ಸಿನ ಭಾವನೆಗಳನ್ನು ಹೊರ ಹೇಳೋದಿಲ್ಲ. ಆದ್ದರಿಂದ ಇವರು ಖಂಡಿತವಾಗಿ ಒಳಗೊಳಗೆ ಇವರ ರಹಸ್ಯವನ್ನು ಬಚ್ಚಿಟ್ಕೊಂಡಿರ್ತಾರೆ. ಆದ್ದರಿಂದ ಕೆಲವೊಬ್ಬರಿಗೆ ಇವರನ್ನು ಕಂಡರೆ ಇವರ ರಹಸ್ಯವನ್ನು ತಿಳಿದುಕೊಳ್ಳಬೇಕೆಂಬ ಮನಸ್ಸಾಗುತ್ತದೆ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಉತ್ತಮ ಅನಿಸುವ ಕ್ಷಣಗಳು ಈಗ ಬರುತ್ತದೆ. ವೃಶ್ಚಿಕ ರಾಶಿಯವರನ್ನು ಒಂದು ವಿಶೇಷವಾಗಿ ಪ್ರೀತಿಸುತ್ತಿರುವಂತಹ ವ್ಯಕ್ತಿ ಖಂಡಿತವಾಗಿ ಅದೃಷ್ಟವಂತರಾಗಿರ್ತಾರೆ.
ಹೌದು, ವೃಶ್ಚಿಕ ರಾಶಿಯವರು ನಿಮ್ಮ ಜೀವನದಲ್ಲಿದ್ದರೆ ಅವರನ್ನು ಇನ್ನಷ್ಟು ಅರ್ಥ ಮಾಡಿಕೊಳ್ಳೋಕೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಪಕ್ಕದಲ್ಲಿ ಕೂತು ಮಾತನಾಡುವಂತೆ, ಪ್ರತಿಯೊಂದು ಕಷ್ಟವನ್ನು ನಿವಾರಿಸುವಂತೆ ಆ ಮಹಿಳೆ ನಿಮ್ಮ ಜೊತೆಗೆ ಬರ್ತಾ ಇದ್ದಾರೆ. ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲದೆ ಇರಬಹುದು, ಆದರೆ ಅವರ ಒಳಗೆ ಸಾವಿರ ಯೋಚನೆಗಳು ಓಡಾಡ್ತಾ ಇರುತ್ತೆ. ನಗುವಿನ ಹಿಂದೆ ನೋವನ್ನು ಮರೆ ಮಾಡಿಕೊಳ್ಳುವಂತಹ ಗುಣ ಇವರದ್ದು. ಇವರು ಬಲಹೀನರಲ್ಲ, ಆದರೆ ತಮ್ಮ ಬಲವನ್ನು ಜಗತ್ತಿಗೆ ತೋರಿಸುವ ಅಗತ್ಯವಿಲ್ಲ ಎಂದು ನಂಬುವಂಥವರು. ಒಮ್ಮೆ ಜೀವನದಲ್ಲಿ ಬಿದ್ದರೆ ಯಾರಿಗೂ ತೋರಿಸದೆ ತಾವೇ ಎದ್ದು ನಿಲ್ಲುವಂತಹ ಶಕ್ತಿ ಇವರಲ್ಲಿರುತ್ತದೆ. ಇದನ್ನೆಲ್ಲ ಗಮನಿಸಿದ ಮಹಿಳೆ ಅವರನ್ನು ಬಲವಾಗಿ ಪ್ರೀತಿಸ್ತಾ ಇರ್ತಾಳೆ. ನಿಮ್ಮ ಜೀವನದಲ್ಲಿ ಒಬ್ಬಳು ಇದ್ದಾಳೆ, ನೀವು ಗಮನಿಸದೇ ಇದ್ದರೂ ಅವಳು ನಿಮ್ಮನ್ನು ಗಮನಿಸುತ್ತಾಳೆ. ನಿಮ್ಮ ಮೌನ, ನಿನ್ನ ಹೋರಾಟ, ನಿನ್ನ ತಾಳ್ಮೆ ಅವಳ ಮನಸ್ಸನ್ನು ತಟ್ಟಿದೆ. ಅವಳು ಗದ್ದಲದಲ್ಲದ ಪ್ರೀತಿಯಲ್ಲಿ ಪ್ರಾರ್ಥನೆಯ ಪ್ರೀತಿಯನ್ನು ಮಾಡ್ತಿದ್ದಾಳೆ. ಅವಳು ಸ್ವಂತ ಸ್ವಭಾವದವಳು, ಶಾಂತವಾಗಿರ್ತಾಳೆ. ನಿಮ್ಮನ್ನು ಬದಲಾಯಿಸಲು ಬರೋದಿಲ್ಲ. ನಿಮ್ಮ ಜೊತೆಗೆ ನಿಂತು ನಿಮ್ಮೆಲ್ಲ ಕಷ್ಟಗಳಿಗೆ ಔಷಧಿಯಾಗ್ತಾಳೆ. ಒಟ್ಟಾರೆಯಾಗಿ ಅವರು ಬಂದ ಮೇಲೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಶಾಂತಿ ಪ್ರವೇಶ ಮಾಡುತ್ತೆ. ಇಷ್ಟು ದಿನ ಇದ್ದಂತಹ ಒಂಟಿತನದ ಹೋರಾಟ ಕೊನೆಗೊಳ್ಳುತ್ತದೆ. ವೃಶ್ಚಿಕ ರಾಶಿಯವರು, ಇನ್ನೂ ನಿಮ್ಮ ಕತೆ ಮುಗಿದಿಲ್ಲ, ಇನ್ನು ಹೊಸ ಅಧ್ಯಾಯ ಪ್ರಾರಂಭವಾಗುತ್ತದೆ. ಇದು ವಿಜಯದ ಆರಂಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಟ್ಟಾರೆ ಆ ಸ್ತ್ರೀಯ ಅಕ್ಷರದ ಹೆಸರಿನ ಮಹಿಳೆ ನಿಮ್ಮ ಜೀವನದ ಕಣ್ಣನ್ನು ತೆರೆಸುತ್ತಾಳೆ. ಹೌದು, ಆ ಮಹಿಳೆಯ ಸಂಬಂಧ ನಿಮಗೆ ಈ ಜನ್ಮದಲ್ಲ, ಪೂರ್ವ ಜನ್ಮದ್ದು ಕರ್ಮ ಸಂಬಂಧ ಅಂತ ಹೇಳಬಹುದು. ಏಕೆಂದರೆ ಹಿಂದೆ ಮಾಡಿದ ಒಳ್ಳೆಯ ಕರ್ಮದ ಫಲವಾಗಿ ಈಕೆ ನಿಮ್ಮ ಜೀವನಕ್ಕೆ ಬರ್ತಿದ್ದಾಳೆ. ಈ ಅಕ್ಷರದ ಮಹಿಳೆ ಬಂದರೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಮನಸ್ಸಿನಲ್ಲಿ ಶಾಂತಿ ಬರುತ್ತದೆ. ನಿಮ್ಮ ನೋವನ್ನು ಮಾತಿಲ್ಲದೆ ಅರ್ಥ ಮಾಡಿಕೊಳ್ತಾಳೆ. ನಿಮ್ಮ ತಪ್ಪುಗಳನ್ನು ಕ್ಷಮಿಸುತ್ತಾಳೆ. ಜೀವನದಲ್ಲಿ ಶಾಂತಿ ತಂದುಕೊಡ್ತಾಳೆ. ನಿಮ್ಮ ಹೋರಾಟವನ್ನು ಗೌರವಿಸುತ್ತಾಳೆ. ನಿಮ್ಮ ಕನಸುಗಳಿಗೆ ಬೆಂಬಲವಾಗುತ್ತಾಳೆ. ಹಣ, ಕೆಲಸ, ಸ್ಥಿರತೆಯಲ್ಲಿ ಸಹಾಯ ಮಾಡುತ್ತಾಳೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಾಧನೆ ಮತ್ತು ಯಶಸ್ಸಿಗೆ ವೇಗ ಹೆಚ್ಚಾಗುತ್ತೆ. ಇದು ತುಂಬ ಆಳವಾದ ಅಕ್ಷರದ ಹೆಸರುಗಳುಳ್ಳ ಮಹಿಳೆಯರ ಹೆಸರಾಗಿರುತ್ತದೆ. ಈ ಒಂದು ಸಾ ಮತ್ತು ರಾ ಅಕ್ಷರದಿಂದ ಬರುವಂತಹ ಮಹಿಳೆ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಶಕ್ತಿಯನ್ನು ತುಂಬುವಂತಹ ಮಟ್ಟವನ್ನು ತಲುಪುತ್ತಾಳೆ. ಅವಳು ನಿಮ್ಮ ಸ್ನೇಹಿತೆ ಆಗಿರಬಹುದು, ಪರಿಚಯಸ್ಥರಾಗಿರ್ಬೋದು, ನಿಮ್ಮ ಕುಟುಂಬ ಸದಸ್ಯರಲ್ಲಿ ಒಬ್ಬರಾಗಿರ್ಬೋದು ಅಥವಾ ನಿಮ್ಮ ದೂರದ ರಿಲೇಟಿವ್ ಆಗಿರಬಹುದು. ಅವಳು ನಿಮ್ಮ ಸ್ಟೇಟಸನ್ನು ಗಮನಿಸ್ತಾ ಇರ್ತಾಳೆ, ನಿಮ್ಮ ಮೌನವನ್ನು ಗಮನಿಸ್ತಾಳೆ ಅಥವಾ ಇನ್ಸ್ಟಾಗ್ರಾಮ್, ಟ್ವಿಟರ್ ಅಥವಾ ಯಾವುದೇ ಫೇಸ್ಬುಕ್ ಸಂಬಂಧದಲ್ಲಿ ಬರುವಂತಹ ಸ್ತ್ರೀ ಆಗಿರಬಹುದು. ನಿಮ್ಮ ದುಃಖದಲ್ಲಿದ್ದಾಗ ಅವಳ ಮನಸ್ಸು ಅಶಾಂತವಾಗುತ್ತದೆ. ಏಕೆಂದರೆ ವೃಶ್ಚಿಕ ರಾಶಿಯವರ ಪ್ರೀತಿ ಸಾಮಾನ್ಯ ಮಾತಲ್ಲ ಅಂತ ಅವಳಿಗೆ ಗೊತ್ತು. ಖಂಡಿತವಾಗಿ ನಿಮ್ಮ ಜೊತೆ ನಿಲ್ಲುವಂತಹ ವ್ಯಕ್ತಿ ಶಾಶ್ವತವಾಗಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಜೊತೆಯಾಗಿ ನಿಂತು ನಿಮ್ಮ ಯಶಸ್ಸಿಗೆ ಕಾರಣವಾಗ್ತಾಳೆ. ಆ ಸ್ತ್ರೀ ಖಂಡಿತವಾಗಿ ನಿಮ್ಮನ್ನು ದೂರದಲ್ಲೇ ಗಮನಿಸುತ್ತಾ ನಿಮ್ಮ ಹೊಸ ಅವಕಾಶಗಳನ್ನು ಒಂದು ಉತ್ಸಾಹಭರಿತವಾಗಿ ಆತ್ಮವಿಶ್ವಾಸದಿಂದ ಗೌರವಿಸುತ್ತಾಳೆ. ಹೊಸ ಜವಾಬ್ದಾರಿಯನ್ನು ನಿಮಗೆ ಕೊಡೋದಕ್ಕೆ ಬಯಸ್ತಾ ಇರ್ತಾಳೆ. ಹೊಸ ಜನರನ್ನ ಭೇಟಿ, ಹೊಸ ದಾರಿ ಇವೆಲ್ಲವೂ ಕೂಡ ಆ ಅಕ್ಷರದ ಮಹಿಳೆಯಿಂದ ಸಾಧ್ಯವಾಗುತ್ತದೆ. ಸತ್ಯವೆಂದರೆ ಈ ರಾಶಿಯವರ ಜೀವನಕ್ಕೆ ಬರುವ ಮಹಿಳೆ ಅವರು ಎಲ್ಲದಕ್ಕೂ ಕೂಡ ಶಾಂತವಾಗಿ ಪಾಠವನ್ನು ಕಲಿಸುವಂತಹ ಅದ್ಭುತ ಶಕ್ತಿಯನ್ನು ಹೊಂದಿರುವಂತಹ ಹೆಸರಿನ ವ್ಯಕ್ತಿಯಾಗಿರ್ತಾರೆ. ಅವರು ತುಂಬ ಸೌಂದರ್ಯವಂತೆ ಆಗಿರ್ತಾರೆ, ಅಷ್ಟೇ ಬುದ್ಧಿವಂತೆ ಕೂಡ ಆಗಿರ್ತಾರೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಬಂದ ಮೇಲೆ ವೃಶ್ಚಿಕ ರಾಶಿಯವರ ಬದುಕು ಬಂಗಾರವಾಗುತ್ತದೆ.
ವೃಶ್ಚಿಕ ರಾಶಿಯವರು ಜೀವನದಲ್ಲಿ ಬಿದ್ದು ಎದ್ದು ನಿಲ್ಲುವುದು ಸಾಮಾನ್ಯ. ಹಣ ಕಳೆದುಕೊಂಡರು, ಸಂಬಂಧ ಮುರಿದರು, ನಂಬಿಕೆ ಹೋದರು ಮತ್ತೆ ಹೊಸ ಶಕ್ತಿ, ಹೊಸ ಮೌನ, ಹೊಸ ದೃಢತೆಯೊಂದಿಗೆ ಅವರ ಬಿಹೇವಿಯರ್ ತುಂಬ ಅದ್ಭುತವಾಗಿರುತ್ತೆ. ವೃಶ್ಚಿಕ ರಾಶಿಯವರು ಕಠಿಣರಲ್ಲ, ಅವರು ಆಳವಾದವರು. ಅವರ ಮೌನವನ್ನು ಅರ್ಥ ಮಾಡಿಕೊಂಡವರು ಜೀವನದಲ್ಲಿ ಅವರನ್ನು ಗೆಲ್ಲಿಸುತ್ತಾರೆ ಮತ್ತು ಅವರ ಜೊತೆ ನಿಂತು ಎಲ್ಲವನ್ನ ನಿರ್ವಹಿಸುತ್ತಾರೆ. ವೃಶ್ಚಿಕ ರಾಶಿಯವರನ್ನ ಪ್ರೀತಿಸುವ ಮಹಿಳೆ ಏಕೆ ಎಲ್ಲವನ್ನ ಕೂಡ ಸಹಿಸಿಕೊಳ್ಳುತ್ತಾಳೆ ಮತ್ತು ಅವರ ಅದ್ಭುತವಾದ ಯಶಸ್ಸಿಗಾಗಿ ಕಾಯುತ್ತಿದ್ದಾಳೆ ಅಂದರೆ, ಸಂಪೂರ್ಣವಾಗಿ ಅವರ ಪ್ರೀತಿಯಲ್ಲಿ ನಿಷ್ಠೆ ಇರುತ್ತದೆ. ಸಂಪೂರ್ಣ ತ್ಯಾಗ ಮತ್ತು ಒಪ್ಪಿಗೆ, ನಂಬಿಕೆಗೆ ಅರ್ಹರಾಗಿರುವಂತಹ ವ್ಯಕ್ತಿಯಾಗಿರ್ತಾರೆ. ವೃಶ್ಚಿಕ ರಾಶಿಯವರು ಕೋಪ ಭಯಾನಕವಲ್ಲ, ಆದರೂ ಕೂಡ ಅವರು ಶಾಂತವಾಗಿ ನಿರ್ಧಾರ ತೆಗೆದುಕೊಂಡರೆ ಎಲ್ಲವನ್ನ ಗೆಲ್ಲುವಂತಹ ಶಕ್ತಿ ಹೊಂದಿರುವಂತಹ ಜನರಾಗಿರ್ತಾರೆ. ಇವರು ಜೀವನದಲ್ಲಿ ಎಲ್ಲರಿಗೋಸ್ಕರ ಅವರು ತ್ಯಾಗವನ್ನ ಮಾಡ್ತಾರೆ. ಅವರು ಪ್ರೀತಿಸಿದವರಿಗೋಸ್ಕರ ಏನೇ ತ್ಯಾಗವನ್ನ ಕೂಡ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ. ನೀವು ಏನೇ ತಪ್ಪು ಮಾಡಿದರೂ ಅವಳು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನು ದ್ವೇಷಿಸೋದಿಲ್ಲ. ಯೋಚಿಸುತ್ತಾರೆ, ತಮ್ಮ ಭಾವನೆಗಳನ್ನು ನಿಯಂತ್ರಿಸುತ್ತಾರೆ. ಈ ಸಮಯದಲ್ಲಿ ಒತ್ತಡವನ್ನು ಹಾಕಬೇಡಿ, ಸ್ವಲ್ಪ ಸಮಯ ಕೊಡಿ, ಅವರೇ ಮಾತನಾಡುತ್ತಾರೆ. ಮಾತಿನಲ್ಲಿ ಅಲ್ಲ, ಕೆಲಸದಲ್ಲಿ ತೋರಿಸಬೇಕೆನ್ನುವಂತಹ ನಿಷ್ಠೆ ಮತ್ತು ಪ್ರೀತಿಯ ಬೇರನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರನ್ನು ಎಲ್ಲರ ಮುಂದೆ ಆಸೆ ಮಾಡೋದು ತಗ್ಗಿಸೋದು ಅವರಿಗೆ ತುಂಬ ನೋವನ್ನು ಉಂಟು ಮಾಡುತ್ತದೆ. ತಿದ್ದಬೇಕಾದರೆ, ಒಂಟಿಯಾಗಿ ಮಾತನಾಡಬೇಕಾದರೆ ಗೌರವದಿಂದ ಮಾತನಾಡಿ. ವೃಶ್ಚಿಕ ರಾಶಿಯವರು ಭಾವನಾತ್ಮಕವಾಗಿ ತುಂಬ ಆಳವಾಗಿರುವಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರಾಗಿರ್ತಾರೆ. ಖಂಡಿತವಾಗಿ ಅವರನ್ನು ಪಡೆದುಕೊಳ್ಳುವಂತಹ ಹುಡುಗಿ ಅಥವಾ ಹುಡುಗ ಯಾರೇ ಆಗಿದ್ರು ಕೂಡ ಪುಣ್ಯವಂತರಾಗಿರ್ತಾರೆ. ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯ ಕೂಡ ನಿಮ್ಮ ಜೀವನದ ಮುಂದಿನ ಯಶಸ್ಸಿಗೆ ಕಾರಣವಾಗಿರುತ್ತೆ. ಅದೇ ರೀತಿ ಆ ಒಂದು ಮಹಿಳೆಯನ್ನ ಗಮನಿಸೋದು, ನಿಮ್ಮ ಜೊತೆ ಮಾತನಾಡುವಂತೆ ಮಾಡುತ್ತಿದ್ದರೆ, ಪದೇ ಪದೇ ನಿಮಗೆ ಕಾಲ್ ಮಾಡ್ತಾ ಇರೋದು ಅಥವಾ ನಿಮ್ಮ ಜೊತೆ ಭೇಟಿಯಾಗೋಕೆ ಪ್ರತಿಕ್ಷಣ ಕಾಯುತ್ತಿರುವಂಥದ್ದಾಗಿರಬಹುದು. ಈ ರೀತಿಯಾದ ಎಲ್ಲ ಸೂಚನೆಗಳು ನಿಮ್ಮ ಪ್ರೀತಿಯ ಮುಂದಿನ ಹಂತಕ್ಕೆ ಕೊಂಡೊಯ್ಯುವಂತಹ ಅದೃಶ್ಯವಾದ ಶಕ್ತಿಯ ಒಂದು ವಿಶೇಷತೆ ಆಗಿರುತ್ತದೆ. ಒಟ್ಟಾರೆಯಾಗಿ ನಾವು ತಿಳಿಸಿದಂಥ ಅಕ್ಷರದ ವ್ಯಕ್ತಿಗಳು ನಿಮ್ಮ ಸಂಬಂಧಿಕರು ಅಥವಾ ಪರಿಚಯಸ್ಥರಲ್ಲಿದ್ದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಬರುವಂತಹ ಸಮಯ ಅದ್ಭುತವಾಗಿರುತ್ತೆ, ನಿಮ್ಮ ಪ್ರೀತಿ ಗೆಲ್ಲುತ್ತದೆ. ವೃಶ್ಚಿಕ ರಾಶಿಯವರಿಗಿನ್ನೂ ಮದುವೆ ಆಗಿಲ್ಲ, ಕಂಕಣ ಭಾಗ್ಯ ಕೂಡಿ ಬಂದಿಲ್ಲವೆಂದರೆ ಈ ಮಹಿಳೆ ಖಂಡಿತವಾಗಿ ನಿಮ್ಮ ಜೊತೆ ಬರಲು ಒಂದು ನಿರ್ಧರಿಸುತ್ತಿದ್ದಾಳೆ, ನಿಮ್ಮ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಾಳೆ. ಅವಳ ನಿಷ್ಕಲ್ಮಶವಾದ ಪ್ರೀತಿ ಪ್ರಾರ್ಥನೆಯನ್ನು ನಿಮಗೆ ಹಂಚಿಕೊಳ್ಳುತ್ತಾಳೆ. ಅವರು ಬಂದಾಗ ಅವರನ್ನು ನೀವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅವರ ಭಾವನೆಗೆ ಸ್ಪಂದಿಸುವುದು ನಿಮ್ಮ ಕೈಯಲ್ಲಿರುವಂತಹ ವಿಶೇಷವಾದ ಸಮಯವಾಗಿರುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.